ಯಾವಾಗಿದ್ರು ಬರೀ ಅಳದ. ಏನಂತ ನನ್ನ ಜನ್ಮಕ್ಕೆ ಜೋಡಾಗಿಯೋ. ಮುಚ್ಚು ಬಾಯ್ ಶನಿ ಮುಂಡೆದೆ. ಈ ಎಲ್ಲ ಆಸ್ತಿಗೆ ಒಡತಿ ಆಗ್ಬೇಕಂತ ಹೇಳಿ ನಿನ್ನು ನಿಮ್ಮಕ್ಕನ್ನು ಸಹಿಸ್ಕೊಳಕತ್ತೇನಿ. ವಯಸ್ಸಾದ್ರೂ ನಿಮ್ಮಪ್ಪನ ಕಟ್ಕೋಬೇಕಂತ ಹೇಳಿ ಮನಸ್ಸು ಕಲ್ಲು ಮಾಡ್ಕೊಂಡೇನಿ. ಎಷ್ಟಾದ್ರೂ ನಿಮ್ಮಪ್ಪಗ ಬುದ್ಧಿ ಅನ್ನೋದಿಲ್ಲ. ಕನ್ನೆ ನೋಡಕ್ ಹೋಗ್ಯಾನ, ಹೋಗ್ ಹೋಗ ನೋಡಿ ಬಾ. ಈ ಇಡೀ ಆಸ್ತಿಗೆ ಒಡತಿ ಆಗೋದು ನಾನ. ಅದನ್ನ ತಪ್ಸಕ ಯಾರಿಂದನೂ ಸಾಧ್ಯನೇ ಇಲ್ಲ. ಇದಕ್ಕೆಲ್ಲ ಇಷ್ಟೆಲ್ಲ ಕಷ್ಟ ಪಡ್ತಿರೋ ನನಗ ನಿಮ್ಮ ಕಾಟ ಅಂತೂ ತಡಿಯಕ ಆಗವಲ್ದ. ನಿಮ್ಮಪ್ಪನ ಜೊತೆ ನನ್ನ ಮದುವೆ ಆಗ್ಲಿ, ಆಮೇಲೆ ಅಕ್ಕ ತಮ್ಮಗೂ ಒಂದ್ ಗತಿ ಕಾಣಿಸ್ತಾನಿ. ಬರೀ ಅದ ಒಂದ ರಾಗ, ಅವ್ವ ಅವ್ವ. ಇನ್ನೊಂದ್ಸರಿ ಅವ್ವ ಅಂದ್ರ ಹಲ್ಲು ಮುರಿದು ಬಿಡ್ತಾನಿ. ನಿಮ್ಮವ್ವನ ಹೆಸರು ಕೇಳಿದ್ರ ಮೈಯೆಲ್ಲ ಉರಿತೈತಿ. ಎರಡು ಮಂದಿನೂ ಇದಿ ಮಾಡಿ ಹೋಗ್ಯಾಳ. ಥು, ಮನಿ ಹಾಳಿ, ತಾಯಿ ಇಲ್ಲದ ತಬ್ಲಿಗೆ ಹೆಂಗ್ ಹೊಡಿತಾವಳ ಈಕಿ.